ಕಡಲತೀರದ ಅಲೆಗಳ ಬಳಿ ಕಿಟ್ಟಿ ಎಂಬ ಯುವ ಏಡಿ ವಾಸಿಸುತ್ತಿದ್ದ. ಕಿಟ್ಟಿ ಬಹಳ ಶಕ್ತಿಶಾಲಿ ಮತ್ತು ಉತ್ಸಾಹಭರಿತನಾಗಿದ್ದ.
ಎಲ್ಲಾ ಏಡಿಗಳು ಕಿಟ್ಟಿಯನ್ನು ತಮ್ಮ ಹೊಸ ನಾಯಕ ಎಂದು ಆರಿಸಿದರು. ಕಿಟ್ಟಿ ತಕ್ಷಣವೇ ಎಲ್ಲಾ ಕೆಲಸಗಳನ್ನು ತಾನೇ ಮಾಡಲು ಬಯಸಿದ.
ಬೆಲ್ಲಾ ಮತ್ತು ಟಾಬಿ, ಕಿಟ್ಟಿಯ ಸ್ನೇಹಿತರು, ಅವನನ್ನು ನೋಡಿದರು. ಒಬ್ಬನೇ ಏಕೆ ಎಂದು ಬೆಲ್ಲಾ ನಿಧಾನವಾಗಿ ಕೇಳಿದಳು.
ನಾನು ನಾಯಕ, ನಾನು ಬಲಶಾಲಿ ಎಂದು ಕಿಟ್ಟಿ ಹೆಮ್ಮೆಯಿಂದ ಹೇಳಿದ. ದೂರದಲ್ಲಿ ಕಪ್ಪೆಚಿಪ್ಪಿನ ಪೂರೈಕೆಯಿತ್ತು, ಅದನ್ನು ಅವರು ಇಷ್ಟಪಟ್ಟಿದ್ದರು. ಆದರೆ ಒಂದು ದೊಡ್ಡ ಅಲೆ ಹಠಾತ್ತನೆ ಬಂದಿತು. ಅಲೆ ಕಪ್ಪೆ ಚಿಪ್ಪುಗಳನ್ನು ಚದರಿಸಿತು ಮತ್ತು ಕೊಂಡೊಯ್ಯಿತು.
ಕಿಟ್ಟಿ ದುಃಖಿತನಾದ. ಅವರ ಆಹಾರ ಕಣ್ಮರೆಯಾಗಿತ್ತು. ನಾನು ಅದನ್ನು ಸರಿಪಡಿಸಬೇಕು ಎಂದು ಕಿಟ್ಟಿ ನಿರ್ಧರಿಸಿದ.
ಅವನು
ನಾನು ಅದನ್ನು ಸರಿಪಡಿಸಬೇಕು ಎಂದು ಕಿಟ್ಟಿ ನಿರ್ಧರಿಸಿದ.
ಅವನು ದೊಡ್ಡ ಕಲ್ಲನ್ನು ತಳ್ಳಲು ಪ್ರಾರಂಭಿಸಿದ. ಕಲ್ಲು ತುಂಬಾ ಭಾರವಾಗಿತ್ತು. ಅದು ಕದಲಲಿಲ್ಲ.
ನಿಮಗೆ ಸಹಾಯ ಬೇಕು ಕಿಟ್ಟಿ ಎಂದು ಟಾಬಿ ಕೂಗಿದ. ಆದರೆ ಕಿಟ್ಟಿ ಹೇಳಿದ, ನಾನು ನಾಯಕ, ನಾನೇ ಮಾಡಬೇಕು.
ಅವನು ಮತ್ತೆ ತಳ್ಳಿದ. ಆದರೆ ಕಲ್ಲು ಹಿಂದೆ ಉರುಳಿತು. ಕಿಟ್ಟಿಗೆ ನೋವಾಯಿತು ಮತ್ತು ಆಯಾಸವಾಯಿತು. ಅವನು ನೆಲದ ಮೇಲೆ ಕುಳಿತುಬಿಟ್ಟ.
ಬೆಲ್ಲ ನಿಧಾನವಾಗಿ ಬಂದು ಕಿಟ್ಟಿಯ ಪಕ್ಕದಲ್ಲಿ ಕುಳಿತುಕೊಂಡಳು. ನಾಯಕತ್ವವು ಒಬ್ಬನೇ ಕೆಲಸ ಮಾಡುವುದಲ್ಲ ಎಂದು ಅವಳು ಹೇಳಿದಳು. ಇದು ಎಲ್ಲರ ಶಕ್ತಿಯನ್ನು ಒಟ್ಟುಗೂಡಿಸುವುದು, ಕಿಟ್ಟಿ ಯೋಚಿಸಿದ. ಬೆಲ್ಲ ಹೇಳಿದ್ದು ಸರಿಯಿತ್ತು. ಸಹಾಯ ಮಾಡಿ ಸ್ನೇಹಿತರೆ ಎಂದು ಕಿಟ್ಟಿ ಅಂತಿಮವಾಗಿ ಹೇಳಿದ. ಕಿಟ್ಟಿ ಯೋಜನೆ ಮಾಡಿದ. ಬೆಲ್ಲ, ಕಲ್ಲುಗಳ ಬಗ್ಗೆ ನಿನಗೆ ತಿಳಿದಿದೆ.
ಟಾಬಿ, ನೀನು ವೇಗವಾಗಿ ಚಿಪ್ಪುಗಳನ್ನು
ಬೆಲ್ಲ, ಕಲ್ಲುಗಳ ಬಗ್ಗೆ ನಿನಗೆ ತಿಳಿದಿದೆ.
ಟಾಬಿ, ನೀನು ವೇಗವಾಗಿ ಚಿಪ್ಪುಗಳನ್ನು ಸಂಗ್ರಹಿಸಬೇಕು. ಬೆಲ್ಲ ಉತ್ತಮವಾದ ಎತ್ತರದ ಜಾಗವನ್ನು ಕಂಡುಹಿಡಿದಳು. ಟಾಬಿ ಮಿಂಚಿನಂತೆ ಓಡಿ ಎಲ್ಲಾ ಚಿಪ್ಪುಗಳನ್ನು ತಂದನು. ಕಿಟ್ಟಿ ಮತ್ತು ಬೆಲ್ಲ ಕಲ್ಲುಗಳನ್ನು ಜೋಡಿಸಿ ಗೋಡೆಯನ್ನು ನಿರ್ಮಿಸಿದರು.
ಅವರು ಈಗ ಹೊಸ ಸುರಕ್ಷಿತವಾದ ಕಪ್ಪೆಚಿಪ್ಪಿನ ಕೋಟೆಯನ್ನು ಹೊಂದಿದ್ದರು. ಒಟ್ಟಿಗೆ ಕೆಲಸ ಮಾಡುವುದು ನಾಯಕತ್ವದ ನಿಜವಾದ ಶಕ್ತಿ ಎಂದು ಕಿಟ್ಟಿ ಕಲಿತ. ತ್ವದ ನಿಜವಾದ ಶಕ್ತಿ ಎಂದು ಕಿಟ್ಟಿ ಕಲಿತ.